ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ಗೂಗಲ್ದು ಪಿನ್ ಬಂದಿದೆ. ನಂಗಂತೂ ತುಂಬಾನೇ ಖುಷಿ ಆಯಿತು. ಇದು ಎಷ್ಟೋ ಜನರ ಕನಸು ಅನ್ಸುತ್ತೆ ಯೂಟ್ಯೂಬ್ ಮಾಡೋರಿಗೆ. ನಾನು ಒಂದು ಸ್ವಲ್ಪ ಅರ್ನಿಂಗ್ ಮಾಡಬೇಕು, ಆ ಥರದ್ದು ಏನೊಂಥರ ಡ್ರೀಮ್ಸ್ ಇರುತ್ತೆ. ಅದರಲ್ಲೂ ನಾನು ಒಬ್ಬ ಅಂತಂದ್ರೆ ನಮಗೆ ಬರೀ ಜಸ್ಟ್ <laughs> ಯೂಟ್ಯೂಬಲ್ಲೇ ಒಂದು ಸಾವಿರ ಸಬ್ಸ್ಕ್ರೈಬರ್ ಆದರೆ ಸಾಕು ಅಂದ್ಕೊಂಡಿದ್ದವ್ ನಾನು. ಅದರಲ್ಲಿ ಅದ್ರ ಜೊತೆಗೆ ಇಲ್ಲಿ ನೋಡಿ, ಗೂಗಲ್ ಆಡ್ಸೆನ್ಸ್ದು ಪಿನ್ ಬಂದಿದೆ. ಇದೊಂಥರ ಬ್ಯಾಂಕಿಗೆ ಇದನ್ನ ಮಾಡೋ ಅಂಥದ್ದು ವೆರಿಫಿಕೇಶನ್ದು ಪಿನ್ ಇದು, ಅಡ್ರೆಸ್ ವೆರಿಫಿಕೇಶನ್ ಪಿನ್ನು. ಇದಾದ್ಮೇಲೆ ಬ್ಯಾಂಕ್ದು ಡೀಟೇಲ್ಸ್ನ ನಾವು ಇದು ಮಾಡ್ಬೇಕಾಗತ್ತೆ. ಇದಾದ್ಮೇಲೆ ಬ್ಯಾಂಕ್ದು ಡೀಟೇಲ್ಸ್ ಆಗಲಿ ಇದಾಗಲಿ ಅರ್ನಿಂಗ್ ಸ್ಟಾರ್ಟ್ ಆಗಿದೆ ಅಂತಾನೆ ಅಂದ್ಕೋಬೋದು. ಹಂಗಾಗಿ ನೋಡಿ, ಇದು ಇದೊಂದು ತುಂಬ ಖುಷಿಯ ವಿಚಾರ. ಹಂಗಾಗಿ ಇದನ್ನ ಮಾಹಿತಿ ಹಂಚ್ಕೋಬೇಕು, ಯಾಕೆಂದ್ರೆ ನಿಮ್ಮ ನಿಮ್ಮೆಲ್ಲರ ಸಪೋರ್ಟಿಂದಾನೇ ಇದಾಗಿರೋದು. ಹಂಗಾಗಿ ಆ, ಈ ಮಾಹಿತಿನ ನಿಮಗೆ ತಿಳಿಸ್ಕೋಬೇಕು ಅಂತ ಹೇಳಿ ಇದನ್ನ ನೋಡಿ ಮಾಡ್ತಾ ಇದ್ದೀನಿ. ಇದನ್ನ <laughs> ಪಿನ್ನ ನಾನು ಇದನ್ನ ಮಾಡ್ಬೇಕು ಇವಾಗ, ಅಂದ್ರೆ ವೆರಿಫಿಕೇ ವೆರಿಫೈ ಮಾಡಬೇಕು ಈ ಪಿನ್ನನ್ನ. ಇದ್ರಲ್ಲಿ ಇದ್ರಲ್ಲಿ ಹಾಕಿ ವೆರಿಫೈ ವೆರಿಫಿಕೇಶನ್ ಮಾಡಬೇಕು. ನೋಡೋಣ ನೆಕ್ಸ್ಟ್ ಪ್ರೋಸೆಸ್ಸು ಹೆಂಗಾಗುತ್ತೆ, ಅಮೌಂಟ್ ಬರುತ್ತೆ, ಎಷ್ಟು ಬರುತ್ತೆ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಓಕೆ ಸ್ನೇಹಿತರೆ, ನಿಮ್ಮೆಲ್ಲರ ಆಶೀರ್ವಾದ ಹಿಂಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಬಾಯ್ ಬಾಯ್.